NCIB Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಧರ್ಮಸ್ಥಳದಲ್ಲಿ 15 ವರ್ಷದ ಬಾಲಕಿಯ ಶವ ಹೊತ್ತಿಟ್ಟಿರುವಂತಹ ಪ್ರಕರಣ, ಈ ಬಗ್ಗೆ ಸ್ಫೋಟಕ ಮಾಹಿತಿ ಬಹಿರಂಗ ಆಗಿದೆ. ಹೌದು, ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟಿರುವುದಾಗಿ ಆರೋಪಿಸಿ ಅನಾಮಿಕ ವ್ಯಕ್ತಿ ಕೊಟ್ಟಂತಹ ದೂರು ರಾಜ್ಯದಾದ್ಯಂತ ತೀವ್ರ ಚರ್ಚೆಗೆ ಕಾರಣ ಆಗಿದೆ. ಅನಾಮಿಕ ವ್ಯಕ್ತಿಯ ಗಂಭೀರ ಆರೋಪದ ತನಿಖೆ ತೀವ್ರಗೊಳಿಸಿದ ಎಸ್ಐಟಿ ತಂಡ ಅನಾಮಿಕ ಗುರುತು ಮಾಡಿದಂತಹ 13 ಸ್ಥಳಗಳ ಪೈಕಿಯಲ್ಲಿ 11ನೇ ಪಾಯಿಂಟ್ನಲ್ಲಿ ಉತ್ಖನನ ಕಾರ್ಯವನ್ನ ಕೂಡ ನಡೆಸಿತ್ತು. ಇನ್ನು ಅನಾಮಿಕ ವ್ಯಕ್ತಿ ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟಿರುವುದಾಗಿ ಹೇಳಿದಂತಹ ಬೆನ್ನಲ್ಲೇ ಇದೀಗ ಮತ್ತೊಬ್ಬ ದೂರುದಾರ ಗಂಭೀರ ಆರೋಪವನ್ನ ಮಾಡಿದ್ದು ಎಸ್ಐಟಿ ಮತ್ತಷ್ಟು ತನಿಖೆಯನ್ನ ತೀವ್ರಗೊಳಿಸಿದೆ. ಧರ್ಮಸ್ಥಳದಲ್ಲಿ 15 ವರ್ಷಗಳ ಹಿಂದೆ ಅಪ್ರಾಪ್ತ ಬಾಲಕಿಯ ಶವವನ್ನ ಹೂತು ಹಾಕಲಾಗಿದೆ ಅಂತ ಹೇಳಿ ಸಮಾಜ ಸೇವಕ ಜಯಂತ್ ಅವರು ಆರೋಪ ಮಾಡಿದ್ದಾರೆ. ಈ ಒಂದು ಆರೋಪದ ಮೇರೆಗೆ ಎಸ್ಐಟಿ ಸೂಚನೆಯನ್ನ ಪಡೆದುಕೊಂಡಿರುವಂತದ್ದು. ಇನ್ನು ಧರ್ಮಸ್ಥಳ ಪೊಲೀಸರು ಕೂಡ ಈ ಬಗ್ಗೆ ಪ್ರಕರಣವನ್ನ ದಾಖಲು ಮಾಡಿಕೊಂಡಿದ್ದಾರೆ. ಈ ಹಿಂದೆ ಧರ್ಮಸ್ಥಳ ಗ್ರಾಮದಲ್ಲಿ ಬಾಲಕಿಯ ಶವವನ್ನ ಹೂತಿಟ್ಟಿರುವಂತಹ ಆರೋಪದ ಕುರಿತು ತನಿಖೆ ನಡೆಸ್ತಾ ಇರುವಂತಹ ವಿಶೇಷ ತನಿಖಾ ತಂಡಕ್ಕೆ ಪೊಲೀಸ್ ಮಹಾನಿರ್ದೇಶಕರು ಮತ್ತು ಪೊಲೀಸ್ ಮಹಾನಿರೀಕ್ಷಕರಾದಂಥ MA Salim ಅವರು ಪ್ರಕರಣವನ್ನ ದಾಖಲಿಸಿಕೊಳ್ಳದೆ ಬಾಲಕಿಯ ಶವವನ್ನ ಹೂತು ಹಾಕಿರುವಂತಹ ದೂರಿನ ಬಗ್ಗೆಯೂ ಕೂಡ ತನಿಖೆಯನ್ನ ನಡೆಸಬೇಕು ಅನ್ನುವಂತಹ ಸೂಚನೆ ಹೊರಡಿಸಲಾಗಿದೆ. ಆಗಸ್ಟ್ 4ರಂದು ಧರ್ಮಸ್ಥಳ ಪೊಲೀಸರಿಗೆ ಸಲ್ಲಿಸಿದಂತಹ ದೂರಿನಲ್ಲಿ ಜಯಂತ್ ಅನ್ನುವರು 2002 ಮತ್ತು 2003ರ ನಡುವೆ ಗ್ರಾಮದಲ್ಲಿ ರಸ್ತೆ ಬದಿಯಲ್ಲಿ 15 ವರ್ಷದ ಬಾಲಕಿಯ ಶವ ಪತ್ತೆಯಾಗಿತ್ತು ಅಂತ ಹೇಳಿ ಆರೋಪ ಮಾಡಿದ್ದಾರೆ. ಪೊಲೀಸರು ಪ್ರಕರಣವನ್ನ ದಾಖಲು ಮಾಡಿಕೊಳ್ಳದೆ ಜೊತೆಗೆ ಕಡ್ಡಾಯವಾಗಿ ಮರಣೋತ್ತರ ಪರೀಕ್ಷೆಯನ್ನ ನಡೆಸದೆ ಆ ಶವವನ್ನ ಅಲ್ಲೇ ಹೂತು ಹಾಕಿದ್ರು. ಪೊಲೀಸ್ ಅಧಿಕಾರಿಯೊಬ್ಬರು ಇದು ಆತ್ಮಹತ್ಯೆ ಮಾಡಿಕೊಂಡ 40 ವರ್ಷದ ಮಹಿಳೆಯ ಶವ ಅಂತ ಹೇಳಿ ಜನರಿಗೆ ತಿಳಿಸಿದ್ರು ಅನ್ನುವಂಥ ಮಾತು ಕೂಡ ಕೇಳಿಬಂದಿದೆ. ಇನ್ನು ಜಯಂತ್ ಅವರು ಆಗಸ್ಟ್ 2ರಂದು ತನ್ನ ದೂರನ್ನ ಎಸ್ಐಟಿಗೆ ವಹಿಸ್ತಾರೆ. ಜೊತೆಗೆ ಎಸ್ಐಟಿ ಪ್ರತಿಯಾಗಿ ಧರ್ಮಸ್ಥಳ ಪೊಲೀಸರನ್ನ ಸಂಪರ್ಕ ಮಾಡೋದಕ್ಕೆ ಕೇಳಿಕೊಳ್ಳುತ್ತೆ. ಆಗಸ್ಟ್ 4ರಂದು ಧರ್ಮಸ್ಥಳ ಪೊಲೀಸರು ದೂರನ್ನ ಅರ್ಜಿಯಾಗಿ ಸ್ವೀಕರಿಸಿದ ನಂತರ ಸಲೀಂ ಅವರು ಅದನ್ನ ಎಸ್ಐಟಿಗೆ ವರ್ಗಾವಣೆ ಮಾಡೋದಕ್ಕೆ ಆದೇಶವನ್ನ ಹೊರಡಿಸಿದ್ರು. ಈ ಬಗ್ಗೆ ದೂರುದಾರ ಜಯಂತ್ ಅವರು ಮಾತನಾಡಿ, ಈ ಒಂದು ಘಟನೆಗೆ ನಾನೇ ಪ್ರತ್ಯಕ್ಷ ಸಾಕ್ಷಿ, ನನ್ನ ಜೊತೆಯಲ್ಲಿ 4-5 ಮಂದಿ ಸಾಕ್ಷಿ ಕೂಡ ಇದ್ದಾರೆ. ಗೌಪ್ಯತೆಯನ್ನ ಕಾಪಾಡೋದಕ್ಕಾಗಿ ದೂರು ಅರ್ಜಿಯಲ್ಲಿ ಕೆಲ ಬದಲಾವಣೆಗಳನ್ನ ಮಾಡಿದ್ದೇವೆ. ನಮ್ಮಲ್ಲಿ ಯಾವುದೇ ಗೊಂದಲಗಳು ಇಲ್ಲ. ಪ್ರಕರಣದಲ್ಲಿ ಪೊಲೀಸ್ ಅಧಿಕಾರಿ ಸಂಪೂರ್ಣವಾಗಿ ನಿರ್ಲಕ್ಷ್ಯವನ್ನ ವಹಿಸಿದ್ದಾರೆ. ಈಗಲೂ ಕೂಡ ಆ ವ್ಯಕ್ತಿ ಬದುಕಿದ್ದಾರೆ. ಈ ದೂರಿನ ಬಗ್ಗೆ ಎಫ್ಐಆರ್ ಅನ್ನ ದಾಖಲು ಮಾಡಬೇಕು, ಸಂಪೂರ್ಣವಾಗಿ ತನಿಖೆಯನ್ನ ನಡೆಸಬೇಕು. ಎಫ್ಐಆರ್ ದಾಖಲು ಮಾಡದೇ ಇದ್ರೆ ಎಸ್ಐಟಿ ಕಚೇರಿಯ ಮುಂದೆಯಲ್ಲಿ ಧರಣಿ ಕೂರ್ತೇನೆ ಅಂತ ತಿಳಿಸಿದ್ದಾರೆ. ಇನ್ನು ಅನಾಮಿಕ ವ್ಯಕ್ತಿ 11ನೇ ಪಾಯಿಂಟ್ ಬದಲಿಗೆ ಸಮೀಪದ ಬಂಗ್ಲಗುಡ್ಡದಲ್ಲಿ ಅಗೆಯುವಂತೆ ಸ್ಥಳವನ್ನ ತೋರಿಸಿದ್ದಾನೆ. ಸದ್ಯ ಅನಾಮಿಕ ವ್ಯಕ್ತಿ ತೋರಿಸಿದಂತಹ ಸ್ಥಳದಲ್ಲೇ ಇಡೀ ಮನುಷ್ಯನ ಅಸ್ಥಿ ಪಂಜರ ಕೂಡ ದೊರೆತಿರುವಂಥದ್ದು. ಭೂಮಿಯ ಮೇಲ್ಮೈಯಲ್ಲೇ ಅಸ್ಥಿ ಪಂಜರ ಪತ್ತೆಯಾಗಿದೆ. ಅನಾಮಿಕ ವ್ಯಕ್ತಿ ಬೇರೆ ಜಾಗ ತೋರಿಸಿದಾಗ ಇದು ಪತ್ತೆಯಾಗಿರೋದಕ್ಕೆ ಸಾಕಷ್ಟು ಅನುಮಾನಗಳು ಎಡೆ ಮಾಡಿಕೊಡ್ತಾ ಇದೆ. ಇನ್ನು ಅಸ್ಥಿಪಂಜರದ ಜೊತೆಯಲ್ಲಿ ಗಂಡಸಿನ ಉಡುಪು, ಹಗ್ಗ ಕೂಡ ಪತ್ತೆಯಾಗಿರುವಂಥದ್ದು. ಇನ್ನು ಕಳೆಬರಹ ಕಳೆದ 1.5 ವರ್ಷದ ಹಿಂದೆ ಗಂಡಸು ಆತ್ಮಹತ್ಯೆ ಮಾಡಿಕೊಂಡು ಸಾವನ್ನಪ್ಪಿರುವಂಥ ಅಸ್ಥಿಪಂಜರ ಇರಬಹುದು ಅನ್ನುವಂಥ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.